मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಮಸ್ಯೆಯಿಂದ ಬಡ ರೈತರು, ಗ್ರಾಮೀಣ ಜನರು ಬಳಲ್ತಾ ಇದ್ರು. ಸರ್ಕಾರ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಿಸೋಕೆ ಮುಂದಾಗಿದೆ. ನೋಂದಣಿ ರಹಿತ ಮತ್ತು ಪರವಾನಗಿ ರಹಿತ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಲೇವಾದೇವಿದಾರರು ನೀಡಿರುವ ಸಾಲ, ಅಸಲು ಹಾಗೂ ಬಡ್ಡಿ ಮೊತ್ತವನ್ನ ಸಾಲುಗಾರರು ಮರುಪಾವತಿ ಮಾಡಬೇಕಾಗಿಲ್ಲ ಅಂತ ಹೇಳಿ ನಿಯಮ ತರೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಅಂಶವನ್ನ ಮೈಕ್ರೋ ಫೈನಾನ್ಸ್ ಕಂಪನಿಗಳ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಸುಗ್ರೀವಾಜ್ಞೆ ಕರಡಿನಲ್ಲಿ ಈ ವಿಷಯವನ್ನ ಸೇರಿಸಲಾಗಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಮತ್ತು ಲೇವಾದೇವಿದಾರರು ನೀಡುತ್ತಿರುವ ಕಿರುಕುಳದಿಂದ ಸಾಲಗಾರರನ್ನ ರಕ್ಷಿಸುವ ಉದ್ದೇಶದಿಂದ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಬಲವಂತದ ಕ್ರಮಗಳ ತಡೆಗೆ ಸುಗ್ರೀವಾಜ್ಞೆ 2025 ಹೊರಡಿಸೋಕೆ ರಾಜ್ಯ ಸರ್ಕಾರ ಪ್ರಕ್ರಿಯೆ ಆರಂಭಿಸಿದೆ. ಸುಗ್ರೀವಾಜ್ಞೆಯನ್ನ ಕರಡನ್ನ ಭಾನುವಾರ ನಿನ್ನೆ ಅಂತಿಮಗೊಳಿಸಿದೆ. ನೋಂದಣಿ ರಹಿತ ಮತ್ತು ಪರವಾನಗಿ ರಹಿತ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಲೇವಾದೇವಿದಾರರು ನೀಡಿರುವ ಸಾಲ ಮತ್ತು ಬಡ್ಡಿ ವಸೂಲಿಗೆ ಸಂಬಂಧಿಸಿದಂತೆ ಸಾಲಗಾರರ ಮೇಲೆ ಯಾವುದೇ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸೋಕೆ ಅವಕಾಶವಿರುವುದಿಲ್ಲ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಿದ ಮತ್ತು ವಿಚಾರಣಾ ಹಂತದಲ್ಲಿರುವ ಎಲ್ಲ ಪ್ರಕರಣಗಳು ಸುಗ್ರೀವಾಜ್ಞೆ ಜಾರಿಯಾದ ನಂತರ ರದ್ದುಗೊಳ್ಳಲಿವೆ ಎಂಬ ಅಂಶವೂ ಸಹ ಕರಡಿನಲ್ಲಿದೆ. ಸುಗ್ರೀವಾಜ್ಞೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅನುಮೋದನೆ ನೀಡಿದ ಬಳಿಕ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋತ್ ಅವರಿಗೆ ಇದು ಕಡತವನ್ನ ಕಳಿಸಲಾಗುತ್ತೆ ಅಂತ ಸರ್ಕಾರ ಹೇಳಿದೆ. ಒಟ್ಟಾರೆ ಮೈಕ್ರೋ ಫೈನಾನ್ಸ್ ಇದು ಪ್ಯೂರ್ಲಿ ಮೈಕ್ರೋ ಫೈನಾನ್ಸ್ ಅನ್ನೋದು ರಾಜ್ಯ ಸರ್ಕಾರದ ವಿಷಯಕ್ಕೆ ಬರುವಂತದ್ದಲ್ಲ. ಆದ್ರೆ ರಾಜ್ಯ ಸರ್ಕಾರ ಇವ್ರಿಗೆ ಇಷ್ಟು ತಡ ಮಾಡದೇನು ಸಹ ಇವ್ರ ಮೇಲೆ ಏನು ಜನರ ಮೇಲೆ ಒಂದು ಮೈಕ್ರೋ ಫೈನಾನ್ಸ್ಗಳು ಕಿರುಕುಳವನ್ನ ಕೊಡ್ತಾ ಇದ್ರಲ್ಲ, ಅದನ್ನ ತಡೆಯೋ ನಿಟ್ಟಿನಲ್ಲಿ ಬೇಗ ಕ್ರಮನೇ ತೆಗೆದುಕೊಳ್ಬಹುದಿತ್ತು. ಯಾಕಂದ್ರೆ ಇದು ಕೇಂದ್ರ ಸರ್ಕಾರ ಅಂದ್ರೆ RBI guidelines ಮೇಲೆ ಈ ಮೈಕ್ರೋ ಫೈನಾನ್ಸ್ನವರು ಒಂದು ಗೈಡ್ಲೈನ್ಸ್ ಪಾಲಿಸಿ ಅವ್ರ ಯಾರು ಸ್ವಸಹಾಯ ಸಂಘಗಳಿರ್ಬೋದು, ಯಾವುದೇ ಗ್ರಾಮೀಣ ಭಾಗದಲ್ಲಿ ಒಂದು ಗೈಡ್ಲೈನ್ಸ್ ಮೇಲೆ ಅವರು ಹಣವನ್ನ ಕೊಡೋಕೆ ಅವಕಾಶ ಇದೆ. ಆದ್ರೆ ಜನಕ್ಕೆ ಅಗತ್ಯ ಇಲ್ದಿದ್ರು ಬಲವಂತವಾಗಿ ಅವ್ರಿಗೆ ಸಾಲ ಕೊಟ್ಟು ಇವತ್ತು ಅವರು ಸಾಲ ತೀರಿಸ್ತಾರಂತಹ ಸ್ಥಿತಿಯಲ್ಲಿ, ಬೆಲೆ ಏರಿಕೆ ಆಗಿರುವಂತಹ ಪರಿಸ್ಥಿತಿಯಲ್ಲಿ ಅವ್ರಿಗೆ ಬಲವಂತವಾಗಿ ಸಾಲ ವಸೂಲಿ ಮಾಡ್ಲಿಕ್ಕೆ, ಅವ್ರಿಗೆ ಸಾಮಾಜಿಕವಾಗಿ ಛೀಮಾರಿ ಹಾಕೋಕೆ ಅವ್ರ ಮನೆ ಮುಂದೆ ಎಲ್ಲ ಬರ್ದು ಅವ್ರನ್ನ ಹೊಡೆದು ಬಡ್ದು ಊರೂರೇ ಬಿಟ್ಟು ಹೋಗೋ ಹಾಗೆ ಮಾಡಿದ್ದು, ಅವರು ಸಾಮಾಜಿಕವಾಗಿ ಒಂದು ಗೌರವಕ್ಕೆ ಅಂಜಿ ಕುಟುಂಬ ಸಮೇತ ಬೇರೆ ಕಡೆ ಗುಳೆ ಹೋಗೋ ಹಾಗೆ ಮಾಡಿದ್ದು. ಆ 30 ಜನ ಸಾಯೋವರೆಗೂ ಸರ್ಕಾರ ಏನು ಕಾಯ್ಬೇಕಾಗಿಲ್ಲ. ಈ ರೀತಿ ಒಂದು 30 ಜನ ಅಲ್ಲ, ಒಬ್ಬ ವ್ಯಕ್ತಿಗೆ ತೊಂದರೆ ಆಗ್ತಿದ್ದಾಗೆ ಸರ್ಕಾರ ಕ್ರಮ ತೆಗೆದುಕೊಳ್ಬಹುದಿತ್ತು. ಆದ್ರೂ ಈಗ ಇದರ ನಡುವೆನೆ ಇನ್ನೊಂದು ದೊಡ್ಡ ವ್ಯಕ್ತಿಯ ಹೆಸರು ಸಿಕ್ಕಾಕೊಂಡಿದೆ. ಅದು ಮೈಕ್ರೋ ಫೈನಾನ್ಸ್ ವಿಷಯದಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘ ಅಂತ ಹೇಳಿ ಇದೆ. ಅದು ಗ್ರಾಮೀಣಾಭಿವೃದ್ಧಿ ಧರ್ಮಸ್ಥಳ ಸ್ವಸಹಾಯ ಸಂಘ. ಈ ಸ್ವಸಹಾಯ ಸಂಘಗಳಿಗೆ ಹಣವನ್ನ ಪೂರೈಸ್ತದೆ. ಈ ಹಣವನ್ನ ಪೂರೈಸಿದಾಗ ಅವರು ಸಹ ಈ ಏನು ಹಣ ವಸೂಲಾತಿಯಲ್ಲಿ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಇದೆ. ಆ ಕಂಪ್ಲೇಂಟ್ ಅನ್ನ ಇದುವರೆಗೂ ಪೊಲೀಸರು ದಾಖಲು ಮಾಡ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಆಗ್ತಿದ್ದಾರೆ. ಸರ್ಕಾರ ಇದನ್ನ ಅವರು ಮೈಕ್ರೋ ಫೈನಾನ್ಸ್ಗೆ ಬರಲ್ಲ ಅಂತ ಹೇಳಿ ಒಂದು ಸರ್ಕಾರ ಅವ್ರ ಪರ ಬ್ಯಾಟಿಂಗ್ ಹೊಡಿತಾ ಇದೆ. ಯಾಕಂದ್ರೆ ಅವರು ರಾಜ್ಯ ಸಚಿವರಾಗಿದ್ದಾರೆ. ರಾಜ್ಯಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಅವರು ಸದಸ್ಯರಾಗಿದ್ದಾರೆ. ಆದ್ರಿಂದ ಪ್ರಭಾವಿ ವ್ಯಕ್ತಿ, ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಬೇಕಾದ ವ್ಯಕ್ತಿ. ಆದ್ರಿಂದ ಅವರು ಮೈಕ್ರೋ ಫೈನಾನ್ಸ್ ಮಾಡ್ಲಿಕ್ಕೆ RBI ಇಂದ ಒಂದು ಗೈಡ್ಲೈನ್ ಪ್ರಕಾರ ಮಾಡಿದಾರಾ ಇಲ್ವಾ, ಅವ್ರಿಗೆ ಎಲ್ಲಿಂದ ಹಣ ಬರುತ್ತೆ, ಈ ಎಲ್ಲ ವಿಚಾರವನ್ನ ಇನ್ನೊಂದು ಸ್ಟೋರಿಯಲ್ಲಿ ಹೇಳಿದೀವಿ. ಇದಕ್ಕೆ ಸಂಬಂಧಿಸಿದ್ರಿಂದ ಇಲ್ಲಿ ಸ್ವಲ್ಪ ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ಇದರಲ್ಲಿ ಏನು ಈ ಕರಡು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಹೊಸ ಕಾನೂನು ಏನೇ ಹೇಳುತ್ತೆ ಅಂದ್ರೆ 3 ವರ್ಷ ಜೈಲು, 5 ಲಕ್ಷ ದಂಡ ಅಂತ. ಸಾಲಗಾರರಿಗೆ ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಲೇವಾದೇವಿದಾರರಿಗೆ 6 ತಿಂಗಳಿಗಿಂತ ಕಡಿಮೆ ಇಲ್ಲದ 3 ವರ್ಷದವರೆಗೆ ವಿಸ್ತರಿಸಬಹುದಾದ ಜೈಲು ಶಿಕ್ಷೆ ಮತ್ತು 5 ಲಕ್ಷದವರೆಗೆ ದಂಡ ವಿಧಿಸೋಕೆ ಅವಕಾಶ ಇದೆ. ಅಲ್ಲದೆ ನೋಂದಣಿ ಪ್ರಾಧಿಕಾರ ಅಂತಹ ಸಂಸ್ಥೆಗಳ ನೋಂದಣಿಯನ್ನ ಅಮಾನತು ಅಥವಾ ರದ್ದುಪಡಿಸುವ ಕಠಿಣ ಕ್ರಮ ಇಲ್ಲಿ ಸುಗ್ರೀವಾಜ್ಞೆಯಲ್ಲಿ ಸೂಚಿಸಲಾಗಿದೆ. ಸಾಲಗಾರರ ಮೇಲೆ ದೌರ್ಜನ್ಯ ಎಸಗುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಲೇವಾದೇವಿದಾರರಿಗೆ 3 ವರ್ಷದವರೆಗೆ ಜೈಲು, 1 ಲಕ್ಷದವರೆಗೆ ದಂಡ ವಿಧಿಸೋಕೆ ಅವಕಾಶ ಸುಗ್ರೀವಾಜ್ಞೆಯಲ್ಲಿ ಹೇಳಲಾಗಿದೆ.
ಆದ್ರೆ ಚರ್ಚೆ ಇದನ್ನ ಸಚಿವ ಸಂಪುಟದಲ್ಲಿ ಚರ್ಚೆ ನಡೆಸ್ತಾ ಇತ್ತು. ಆ ಸಂದರ್ಭದಲ್ಲಿ ಕೆಲವು ತಾಂತ್ರಿಕ ಸಮಸ್ಯೆಗಳು ಇರುವುದನ್ನ ಗಮನಿಸಿ ನಿಯಮ ಮತ್ತಷ್ಟು ಬಿಗಿಗೊಳಿಸ್ಬೇಕಂತ ಹೇಳಿ ಸಚಿವ HK Patil, ಗೃಹ ಸಚಿವ ಪರಮೇಶ್ವರ, ಸಹಕಾರ ಸಚಿವ KN Rana. ಇಲ್ಲಿ ಸಹಕಾರ ಸಚಿವ ಇಲ್ಲಿ ಜನರನ್ನ ಒಂದು ಹಿತಾಸಕ್ತಿ ಕಾಯೋಕ್ಕಿಂತ ಈ ಧರ್ಮಸ್ಥಳ ಸ್ವಸಹಾಯ ಸಂಘದ ಹಿತಾಸಕ್ತಿ ಕಾಯಕ್ಕೆ ಬದ್ಧರಾಗಿದ್ದಾರೆ ಅಂತ ಇಲ್ಲಿ ನಾವು ಅಂಡರ್ಲೈನ್ ಮಾಡಿ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅವರು ಧರ್ಮಸ್ಥಳ ಸ್ವಸಹಾಯ ಸಂಘ ಫೈನಾನ್ಸ್ ಕೊಡುತ್ತೆ ಯಾರಿಗೆ? ಈ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಕೊಡ್ತಾರೆ. ಈ ಮಹಿಳೆಯರು ಮುಖ್ಯವಾಗಿ ಬ್ಯಾಂಕ್ ಇಂದ ತಗೊಂಡ್ಬರ್ಬೇಕಾಗಿತ್ತು. ಆದ್ರೆ ಅದ್ರ ಮಧ್ಯೆ ಇವರು ಯಾವುದೇ ಫೈನಾನ್ಸ್ ಕಂಪನಿ ಅಂತ ರಿಜಿಸ್ಟರ್ ಮಾಡ್ಕೊಳ್ಳದೆ ಹೇಗೆ ಹಣ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹಣ ಕೊಡ್ತಾ ಇರೋದಂತೂ ಇಡೀ ಜಗತ್ ಜಾಹೀರಾಗಿದೆ. ಆದ್ರೆ ರಾಜಣ್ಣ ಕೇವಿಯೇಟ್ ಹಾಕೊಂಡಿದ್ದಾರೆ, ಅದು ಧರ್ಮಸ್ಥಳ ಸ್ವಸಹಾಯ ಸಂಘ ಅದು ಮೈಕ್ರೋ ಫೈನಾನ್ಸ್ ಕಂಪನಿಯೇನೇ ಅಲ್ಲ ಅಂತ ಹೇಳಿ. ಮಹಿಳೆಯರಿಗೆ ತಾನೇ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಹಣ ಕೊಟ್ಮೇಲೆ ಬ್ಯಾಂಕ್ ಕೊಟ್ರೆ ಬ್ಯಾಂಕ್ ವಸೂಲಿ ಮಾಡುತ್ತೆ, ಇಲ್ಲ ಮಹಿಳೆಯರ ಒಂದ್ 20 ಜನದ ಗುಂಪಿರುತ್ತೆ, ಆ ಮಹಿಳೆಯರಲ್ಲಿ ಹೆಡ್ ಆಗಿರೋರು ಎಲ್ಲರಿಗೂ ವಿತರಣೆ ಮಾಡ್ತಾರೆ, ಅವರು ವಸೂಲಿ ಮಾಡಿ ಈ ಧರ್ಮಸ್ಥಳ ಸ್ವಸಹಾಯ ಸಂಘಕ್ಕೆ ಕೊಡ್ತಾರೆ. ಈ ಧರ್ಮಸ್ಥಳ ಸಂಘಕ್ಕೆ ಎಲ್ಲಿಂದ, ಧರ್ಮಸ್ಥಳಕ್ಕೆ ಎಲ್ಲಿಂದ ಸಂಘದವರು ಎಲ್ಲಿಂದ ದುಡ್ಡು ತರ್ತಾರೆ, ಇವೆಲ್ಲವೂ ವಿಚಾರಣೆ ಆಗ್ಬೇಕು. ಆದ್ರೆ KN Rajanna ಇಲ್ಲಿ ಜನರ ಪರ ನಿಲ್ದೆ ಇಲ್ಲಿ ಅವರು ಧರ್ಮಸ್ಥಳ ಸ್ವಸಹಾಯ ಸಂಘದ ಪರ ನಿಂತ್ಕೊಂಡು ಅವರು ಮೈಕ್ರೋ ಫೈನಾನ್ಸ್ ಕಂಪನಿನೇ ಅಲ್ಲ ಅಂತ ಹೇಳಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇದಕ್ಕೆ ವಿಶೇಷ ಸ್ಟೋರಿ ನೋಡಿ, ನಮ್ದ್ರಲ್ಲಿ ಇನ್ನೊಂದು ಸಪರೇಟ್ ಸ್ಟೋರಿ ಇದೆ. ನಿನ್ನೆ ಅದೇ ವಿಷಯವನ್ನ ಮಂಡ್ಯ ಜಿಲ್ಲೆಯ ಮುಖಂಡರಾದ CPI ಮುಖಂಡರಾದ ಕೃಷ್ಣೇಗೌಡರು ಮಾತನಾಡಿದರೆ ನೀವು ಅದನ್ನು ಕೇಳಬಹುದು. ಇನ್ನು ಇದಲ್ಲದೆ ಮತ್ತೊಂದು ಸುತ್ತಿನ ಸಭೆ ಸಹ ಫೆಬ್ರವರಿ 1 ನಿನ್ನೆ ನಡೆದಿದೆ. 2 ಸರಿ ಸಭೆ ಮಾಡಿದ್ದಾರೆ ನಿನ್ನೆ. HK Patil ಮತ್ತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸುಗ್ರೀವಾಜ್ಞೆಯಲ್ಲಿ ಇರಬೇಕಾದ ಕಾನೂನು ಅಂಶಗಳನ್ನ ಕೊನೆಗೆ ಅಂತಿಮಗೊಳಿಸಿದ್ದಾರೆ ಅಂತ ಹೇಳಲಾಗಿದೆ. ನೋಂದಾಯಿತ ಕಚೇರಿ ಹೊಂದಿರಬೇಕು ಅಂತ ಹೇಳಿ. ಹಾಗಾದ್ರೆ ಈ ನೋಂದಾಯಿತ ಕಚೇರಿ ಇವಾಗ ಹೇಳ್ತಾ ಇದ್ದಾರೆ, ಮೊದಲು ಕಚೇರಿ ಗಿಚೇರಿಯನ್ನು ಇಟ್ಕೊಂಡಿರಲ್ಲ ಅಂತ ಕಾಣುತ್ತೆ ಇವರೆಲ್ಲ. ಪ್ರತಿಯೊಂದು ಮೈಕ್ರೋ ಫೈನಾನ್ಸ್ ಕಂಪನಿ ಅಥವಾ ಲೇವಾದೇವಿದಾರರ ಏಜೆನ್ಸಿ ಸ್ಥಳೀಯವಾಗಿ ನೋಂದಾಯಿತ ಕಚೇರಿ ಹೊಂದಿರಬೇಕು. ಸಾಲಗಾರರಿಗೆ ವಿಧಿಸುವ ಬಡ್ಡಿ ದರದಲ್ಲಿ ಪಾರದರ್ಶಕತೆಯನ್ನು ಸಹ ಕಾಯ್ದುಕೋಬೇಕು. ಸಾಲಗಾರರಿಗೆ ನೀಡುವ ಸಾಲದ ಕಾರ್ಡ್ನಲ್ಲಿ ವಿಧಿಸಿದ ಬಡ್ಡಿ, ಸಾಲಕ್ಕೆ ಸಂಬಂಧಿಸಿದ ಎಲ್ಲ ಷರತ್ತು ನಿಬಂಧನೆಗಳು ಮುದ್ರಣ ಆಗಿರ್ಬೇಕು. ಸಾಲ ಮರುಪಾವತಿ ವಿವರಗಳನ್ನ ಸಾಲಗಾರನಿಗೆ ಅರ್ಥವಾಗುವ ಭಾಷೆಯಲ್ಲಿ ನೀಡಬೇಕು. ಸಾಲಗಾರರ ಜೊತೆ ಕನ್ನಡದಲ್ಲಿಯೇ ಸಂವಹನ ಮಾಡಬೇಕು ಅಂತ ಹೇಳಿ ಸುಗ್ರೀವಾಜ್ಞೆಯಲ್ಲಿ ವಿವರಿಸಲಾಗಿದೆ. ಖಂಡಿತ ಇದು ಬೇಕಾಗಿತ್ತು. ಕನ್ನಡದಲ್ಲಿ ಮಾತನಾಡಿದಾಗ ಮಾತ್ರ ಜನಕ್ಕೆ ಗ್ರಾಮೀಣ ಭಾಗದಲ್ಲಿ ಅರ್ಥ ಆಗೋದು. ಅಲ್ಲಿ ಇವರು ಬೇಡಿದರೆ ಇಂಗ್ಲಿಷ್ ನೆಲ್ಲ ತುರ್ಕಿ ಅವ್ರನ್ನ ಕನ್ಫ್ಯೂಸ್ ಮಾಡ್ತಾ ಇರ್ತಾರೆ ಈ ಮೈಕ್ರೋ ಫೈನಾನ್ಸ್ ಅವರು. ಇಲ್ಲಿ ವರದಿ ಸಲ್ಲಿಸದಿದ್ದರೆ ಶಿಕ್ಷೆ. ಸಾಲಗಾರರು ಸಾಲ ಮರುಪಾವತಿ ಮಾಡುವಾಗ ರಸೀದಿ ವಾಪಸ್ ಕೊಡ್ಬೇಕು, ಸಾಲ ತೀರಿದೆ ಅಂತ ಹೇಳಿ. ಇದು ಬ್ಯಾಂಕಲ್ಲೂ ಸಹ ಈ ರೀತಿ ರಸೀದಿ ಕೊಡಲ್ಲ ಅನ್ನೋದನ್ನ ನೀವು ಜ್ಞಾಪಕ ಇಟ್ಕೋಬೇಕು. ಇದು ನಮಗೆ ಸ್ವತಃ ಅನುಭವ ಆಗಿದೆ. ಬ್ಯಾಂಕಲ್ಲಿ ಒಂದ್ಸರಿ ಇದು SBI ಅಲ್ಲೇ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಲೇ ಈ ರೀತಿ ಆಗಿತ್ತು. ಅದು ನೀವೇ ಕೇಳಿ ತಗೋಬೇಕಾಗಿತ್ತು ಅಂತ ಕೇಳ್ತಾರೆ. ಆದ್ರೆ ನಾವು ಸಾಲ ತೀರ್ಸೋದಷ್ಟೇ ಅಲ್ಲ, ರಸೀದಿ ಸಹ ತಗೋಬೇಕು ಅನ್ನೋದನ್ನ ಇಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಬ್ಯಾಂಕ್ಗಳು ಸಹ ದಲ್ಲಾಳಿಗಳ ಹಾಗೆ ಕೆಲಸ ಮಾಡ್ತಾ ಇದ್ದಾವೆ ಅಂತ ಹೇಳಿ ಹೇಳ್ಬೇಕಾಗ್ತದೆ. ಅಲ್ಲದೆ ಎಲ್ಲಾ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಲೇವಾದೇವಿದಾರರು ಏಜೆನ್ಸಿಗಳು ತಮ್ಮ ವಹಿವಾಟಿಗೆ ಸಂಬಂಧಿಸಿದ ಎಲ್ಲ ವಿವರ ಸಹಿತ ತ್ರೈಮಾಸಿಕ ಮತ್ತು ವಾರ್ಷಿಕ ವರದಿಯನ್ನ ನೋಂದಣಿ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. ವರದಿ ಸಲ್ಲಿಸಲು ವಿಫಲವಾಗುವ ಸಂಸ್ಥೆಗಳಿಗೆ 6 ತಿಂಗಳ ಜೈಲು ಶಿಕ್ಷೆ, 10,000ದವರೆಗೆ ವಿಸ್ತರಿಸಬಹುದಾದ ದಂಡ, ಈ ಎರಡನ್ನು ವಿಧಿಸಲು ಕೂಡ ಸುಗ್ರೀವಾಜ್ಞೆಯಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನು ಏನೇನಿದೆ ಈ ಸುಗ್ರೀವಾಜ್ಞೆಯಲ್ಲಿ ಅಂದ್ರೆ, ಎಲ್ಲಾ ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಲೇವಾದೇವಿದಾರರ ಸಂಸ್ಥೆಗಳು, ಲೇವಾದೇವಿ ಮೊದಲು ಹಳ್ಳಿಲೇ ಪರಿಚಯದ ಮೇಲೆ ಲೇವಾದೇವಿ ಮಾಡ್ತಾ ಇದ್ರು. ಆದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬಂದ್ಮೇಲೆ, ಸಂಸ್ಥೆಗಳು ಬಂದ್ಮೇಲೆ ಆ ಗ್ರಾಮೀಣ ಮಟ್ಟದಲ್ಲಿದ್ದ ಆರ್ಥಿಕತೆಯು ಕುಸಿದಿದೆ. ಈಗ ಎಲ್ಲನೂ ಹರಾಜಾಕೋ ಸ್ಥಿತಿಗೆ ಬಂದಿದೆ. ಆದ್ರಿಂದ ಇವರನ್ನ ಸುಗ್ರೀವಾಜ್ಞೆ ಹೊರಡಿಸಿದ 30 ದಿನಗಳ ಒಳಗೆ ಆಯಾ ನೋಂದಣಿ ಪ್ರಾಧಿಕಾರದಲ್ಲಿ ಜಿಲ್ಲಾಧಿಕಾರಿ ನೋಂದಣಿ ಮಾಡಿಸ್ಬೇಕು. ಸಾಲಗಾರರ ಸಂಪೂರ್ಣ ಮಾಹಿತಿ, ಸಾಲದ ಮೊತ್ತ, ಬಡ್ಡಿ ದರ, ವಸೂಲಿಗೆ ಬಾಕಿ, ಸಾಲ ಪಡೆಯುವಾಗ ಸಂಗ್ರಹಿಸಿದ ಲಿಖಿತ ಮುಚ್ಚಳಿಕೆ ನೀಡಬೇಕು. ಸುಗ್ರೀವಾಜ್ಞೆ ಜಾರಿಯಾದ ಬಳಿಕ ಮೈಕ್ರೋ ಫೈನಾನ್ಸ್ ಕಂಪನಿ ಲೇವಾದೇವಿದಾರರು ನೋಂದಣಿ ಮಾಡದೆ ಸಾಲ ವಹಿವಾಟು ಮಾಡುವಂತಿಲ್ಲ. ನೋಂದಣಿ ಅವಧಿ 1 ವರ್ಷ ಮಾತ್ರ. ಅವಧಿ ಮುಗಿಯುವ 60 ದಿನಗಳ ಮೊದಲು ಮರು ನವೀಕರಣಕ್ಕೆ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಪರಿಶೀಲಿಸಿದ ಮೇಲೆ ಪ್ರಾಧಿಕಾರ ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ತದೆ. ದೂರು ಬಂದ್ರೆ ಅಥವಾ ಸ್ವಯಂ ಪ್ರೇರಿತವಾಗಿ ನೋಂದಣಿ ರದ್ದು ಮಾಡುವ ಅಧಿಕಾರ ಪ್ರಾಧಿಕಾರಕ್ಕೆ ಇರುತ್ತೆ. ಸುಗ್ರೀವಾಜ್ಞೆಯಲ್ಲಿರುವ ಯಾವುದೇ ನಿಯಮವನ್ನ ಉಲ್ಲಂಘಿಸಿದ್ರೆ ಪ್ರಾಧಿಕಾರ ನೋಟಿಸ್ ನೀಡದೆ ನೋಂದಣಿಯನ್ನ ಅಮಾನತು ಅಥವಾ ರದ್ದು ಮಾಡಬಹುದು. ಸಾಲ ನೀಡುವ ಮತ್ತು ವಸೂಲು ಮಾಡುವ ನಿಯಮಗಳನ್ನ ಅಧಿಸೂಚನೆ ಮೂಲಕ ಸರ್ಕಾರ ರೂಪಿಸಬಹುದು. ಸಾಲಗಾರರಿಂದ ಭದ್ರತೆಯಾಗಿ ಯಾವುದೇ ವಸ್ತು, ಆಸ್ತಿ ಅಡಮಾನ ಇಟ್ಕೋಬಾರ್ದು. ಅಡಮಾನ ಇಟ್ಟುಕೊಂಡಿದ್ದರೆ ಅದನ್ನು ಸಾಲಗಾರರಿಗೆ ಹಿಂದಿರುಗಿಸ್ಬೇಕು. ಇದು ಅದೇ ಗೈಡ್ಲೈನ್ ಅಲ್ಲೇ ಇದೆ. ಭದ್ರತೆಯಾಗಿ ಏನನ್ನು ಇರಿಸ್ಕೋಬಾರ್ದು, ಅಡಮಾನ ಇಟ್ಕೋಬಾರ್ದು, ಇದೆಲ್ಲ ಎಲ್ಲ ಮೀರಿ ಇವರು ವಹಿವಾಟು ಮಾಡ್ತಾ ಇದ್ರು. ನಮ್ಮ ಗ್ರಾಮೀಣ ಭಾಗದ ಜನರ ಹತ್ರ ಮತ ಕೇಳಕ್ ಹೋಗುವಂತ ಎಲ್ಲ ಜನನಾಯಕರಿಗೂ ಗೊತ್ತಿತ್ತು. ಆದ್ರೆ ಕೇಳಿ ಕೇಳಿ ನಾನ್ಯಾಕೆ ಎಲ್ಲ ಕುತ್ತಿಗೆ ತಗೊಬೇಕು ಅಂತ ಹೇಳಿ ಇವ್ರಿಗೆ ಸ್ನೇಹಿತರು ಬೇರೆ ಧರ್ಮಸ್ಥಳದ ಹೆಗ್ಡೆ ಅಂತವ್ರು ಇರ್ತಾರಲ್ಲ, ಅದಕ್ಕೆ ಇದನ್ನೆಲ್ಲ ಅವರೇ ಮುಚ್ಚಿಟ್ಟಿದ್ರು. ಇನ್ನು ದೂರು ಎಲ್ಲಿ ಸಲ್ಲಿಸಬಹುದು ಅಂತ ಹೇಳಿದ್ರೆ, ಸಾಲದಾತರು ಕಿರುಕುಳ ನೀಡಿದ್ರೆ ಸಾಲಗಾರರು ತಮ್ಮ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ತೆರಳಿ ದೂರು ಸಲ್ಲಿಸಬಹುದು ಅಂತ. ಈ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಅವರೇ ಈ ಮೈಕ್ರೋ ಫೈನಾನ್ಸ್ ಅವ್ರ ಜೊತೆ ಕಂಬೈನ್ ಆದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಇಲ್ಲಿ ಏನಾದ್ರು ಹೇಳಿದಾರ ನೋಡೋಣ. ಪೊಲೀಸ್ ಅಧಿಕಾರಿಯು ಪ್ರಕರಣ ದಾಖಲಿಸಲು ನಿರಾಕರಿಸಬಾರದು. ಅಲ್ಲದೆ DYSP ಶ್ರೇಣಿಗಿಂತ ಮೇಲಿನ ಪೊಲೀಸ್ ಅಧಿಕಾರಿಗಳಿಗೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಳ್ಳಲು ಕೂಡ ಅವಕಾಶ ಕೊಡಲಾಗಿದೆ. ಒಂಬುಡ್ಸ್ಮನ್ ನೇಮಕ, ಸಾಲದಾತ ಮತ್ತು ಸಾಲಗಾರನ ನಡುವಿನ ವಿವಾದಗಳನ್ನ ಇತ್ಯರ್ಥಪಡಿಸೋಕೆ ಮಧ್ಯವರ್ತಿಯಾಗಿ ರಾಜ್ಯ ಸರ್ಕಾರ ಒಂಬುಡ್ಸ್ಮನ್ ನೇಮಕ ಮಾಡಲು ಸಹ ಅವಕಾಶವಿದೆ. ಅಲ್ಲ ಮಾಡಿದ್ರೆ ಒಳ್ಳೇದು ಒಂಬುಡ್ಸ್ಮನ್ನ. ಇನ್ನು ಯಾವುದಕ್ಕೆಲ್ಲ ನಿರ್ಬಂಧ ಅಂತ ಹೇಳಿದ್ರೆ, ಸಾಲಗಾರರು ಅಥವಾ ಅವ್ರ ಕುಟುಂಬದ ಸದಸ್ಯರ ಮೇಲೆ ಒತ್ತಡ ಹೇರೋ ಹಾಗಿಲ್ಲ, ಅವಮಾನ ಮಾಡೋ ಹಾಗಿಲ್ಲ, ಹಿಂಸಿಸೋ ಹಾಗಿಲ್ಲ. ಸಾಲಗಾರರು ಅಥವಾ ಕುಟುಂಬದ ಸದಸ್ಯರನ್ನ ನಿರಂತರವಾಗಿ ಹಿಂಬಾಲಿಸಬಾರ್ದು. ಅವರ ಸ್ವಾಧೀನದಲ್ಲಿರುವ ಸ್ವತ್ತುಗಳ ಬಳಕೆಗೆ ಅಡ್ಡಿಪಡಿಸಬಾರ್ದು. ಸಾಲಗಾರರು ಅಥವಾ ಅವರ ಕುಟುಂಬದವರು ವಾಸಿಸುವ, ಕೆಲಸ ಮಾಡುವ ಸ್ಥಳಕ್ಕೆ ನಿರಂತರವಾಗಿ ಭೇಟಿ ನೀಡಿ ಚಟುವಟಿಕೆಗೆ ಅಡ್ಡಿಪಡಿಸಬಾರ್ದು. ಬಲವಂತದಿಂದ ಸಾಲ ವಸೂಲಿ ಮಾಡಲು ಹೊರ ಗುತ್ತಿಗೆ ಸಿಬ್ಬಂದಿ ಬಳಕೆ, ಅಪರಾಧ ಹಿನ್ನೆಲೆಯ ವ್ಯಕ್ತಿಗಳನ್ನ ಬಳಸಿಕೊಳ್ಳುವುದು ಸಹ ನಿಷೇಧ ಮಾಡಲಾಗಿದೆ. ಸಾಲಗಾರನು ಸರ್ಕಾರದಿಂದ ಯಾವುದೇ ಸೌಲಭ್ಯ ಪಡೆಯಲು ಅಗತ್ಯವಿರುವ ದಾಖಲೆಗಳನ್ನ ಸಾಲದಾತ ಅಥವಾ ಅವರ ಸಿಬ್ಬಂದಿಗಳಿಂದ ಕಿತ್ಕೋಬಾರದು. ಇವನ್ನೆಲ್ಲ ನಿರ್ಬಂಧ ಮಾಡಲಾಗಿದೆ. ಒಟ್ಟಾರೆ ಸರ್ಕಾರ ಒಂದು ಫೈನಲಿ ಇದು ಬಂದಿದೆ. ಆದ್ರೆ ಇವೆಲ್ಲ ನಮ್ಮ ದೇಶದಲ್ಲಿ ಕಾನೂನಿಗೇನು ಯಾವತ್ತೂ ಕೊರತೆ ಇಲ್ಲ. ಆದ್ರೆ ಅಂಬೇಡ್ಕರ್ ಅವ್ರಿಗಿಂತ ಕಾನೂನು ಯಾರಾದ್ರೂ ಮಾಡಕ್ ಸಾಧ್ಯನಾ? ಎಲ್ಲಾ ಕಾನೂನನ್ನ ಯಾರು ಜಾರಿ ಮಾಡ್ಬೇಕು? ಈ ರಾಜಕಾರಣಿಗಳೇ. ನಾನು ರಾಜಕಾರಣಿ ಒಬ್ಬರ ಹತ್ರ ಮಾತನಾಡಿದಾಗ ಅವರು ನನ್ನ ಹತ್ರ ಹೇಳಿದ್ರು, ಮೈಕ್ರೋ ಫೈನಾನ್ಸ್ ವಿಷಯಕ್ಕೆ ಇವರು ಬರೋದೇ ಇಲ್ಲ, ಯಾರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಅಂತ. ಮತ್ತೆ ಅವ್ರು ಯಾಕೆ ಇಟ್ಕೊಂಡಿದ್ದಾರೆ ಹೆಸರು, ಹಣ ಯಾಕೆ ಕೊಡ್ತಾರೆ ಅನ್ನೋದು ಪ್ರಶ್ನೆ ನನ್ಗಿದೆ. ಅದ್ರಿಂದಾನೇ ಸಪರೇಟ್ ಸ್ಟೋರಿ ಮಾಡಿದೀವಿ. ದಯವಿಟ್ಟು ಆ ಸ್ಟೋರಿಯನ್ನು ನೋಡಿ. ನೀವು ಈ ಸ್ಟೋರಿ ಜೊತೆ ಇದು ಏನೆಲ್ಲ ನಿಮ್ಗೆ ಅವಕಾಶ ಮಾಡ್ಕೊಟ್ಟಿದೆ ಕಾನೂನು ಅನ್ನೋದನ್ನ ಇದು ನೋಡಿ. ಇನ್ನೊಂದು ಸ್ಟೋರಿಯಲ್ಲಿ ನಿಮ್ಗೆ ಆ ಮೈಕ್ರೋ ಫೈನಾನ್ಸ್ ಅನ್ನೋದ್ರಲ್ಲಿ ಕೇವಲ, ಯಾಕಂದ್ರೆ ಗ್ರಾಮೀಣಾಭಿವೃದ್ಧಿಯಲ್ಲಿ ಅತಿ ಹೆಚ್ಚು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ವಹಿವಾಟು ನಡೆಸ್ತಾ ಇರೋದೇ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ. ಅದ್ರ ಮೇಲೆ ತುಂಬಾ ಕಂಪ್ಲೇಂಟ್ಸ್ ಇದೆ, ಅದ್ರ ಮೇಲೆ ರಿಜಿಸ್ಟರ್ ಆಗ್ತಿಲ್ಲ ಅನ್ನೋದು ಈಗ ಇರುವ ಸದ್ಯದ ಕಂಪ್ಲೇಂಟ್. ಅದಕ್ಕೆ ಸರ್ಕಾರನು ಇದುವರೆಗೆ ಸರಿಯಾಗಿ ಸ್ಪಷ್ಟವಾಗಿ ಉತ್ತರ ಕೊಟ್ಟಿಲ್ಲ. ಆದ್ರಿಂದ ಅದನ್ನ ಸರಿಯಾಗಿ ತಿಳ್ಕೊಳ್ಳಿ. ನೀವು ತಿಳ್ಕೊಂಡಾಗ ಮಾತ್ರ ನೀವು ಅವರನ್ನ ಪ್ರಶ್ನೆ ಮಾಡೋಕ್ ಸಾಧ್ಯ ಆಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಅದನ್ನು ಸಹ ವಿಶದವಾಗಿ ತಿಳಿಸಿದ್ವಿ. ಇದಾಗಿತ್ತು ಈ ಕ್ಷಣದಲ್ಲಿ ಮೈಕ್ರೋ ಫೈನಾನ್ಸ್ ಇಂದ ಅದೆಷ್ಟು ಜನ ನಮ್ಮ ರಾಜ್ಯದಲ್ಲಿ ಪ್ರಾಣ ಕಳ್ಕೊಂಡ್ರು, ಅವರೆಲ್ರಿಗೂ ನಾವು ಶ್ರದ್ಧಾಂಜಲಿ ಅರ್ಪಿಸ್ತಾ, ಇನ್ ಯಾರ ಪ್ರಾಣವೂ ಹೋಗದೆ ಇರ್ಲಿ, ಈ ಕಾನೂನು ಅವರಿಗೆ ಒಂದು ಅವ್ರಿಗೆ ರಕ್ಷಣೆಯನ್ನ ಕೊಡ್ಲಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.